ಚೆನ್ನಾಗಿತ್ತಣ್ಣ,
ಸೂಪರ್ ಆಗಿತ್ತು.
ಸೂಪರ್.
ತುಂಬ ಚೆನ್ನಾಗಿದೆ ಫಿಲಮ್ಮು. ನಮ್ಮ HOSADURGA ಟೌನಲ್ಲಿ ಮಾಡಿದ್ದಾರೆ. ಆ ಸುತ್ತಮುತ್ತ ಇರೋದು ಎಲ್ಲ ನೋಡಿ ನಮಗೂ ಸಂತೋಷ ಆಗಿದೆ. ನಮ್ಮ ಹೊಸದುರ್ಗದಲ್ಲಿ ಇಂಥ ಒಂದು ಇದನ್ನು ತೆಗೆದಿದ್ದಾರೆ ಅಂದರೆ ನಮಗೆ ಸಂತೋಷ ಆಗಿದೆ. ನಮ್ಮ ನಾಗಣ್ಣರು ನಮ್ಮನ್ನು ಇವತ್ತು ಕರ್ಕೊಂಬಂದು ಇದನ್ನು ಮಾಡಿದ್ದಾರೆ. ಇಂಟು
ತುಂಬ ಅದ್ಭುತವಾಗಿದೆ. ಭಾಳ ಸಸ್ಪೆನ್ಸ್ ಇರೋದ್ರಿಂದ ಎಲ್ಲರೂ ಕುಟುಂಬ ಸಮೇತ ಬಂದು ನೋಡ್ತಕ್ಕಂಥ ಸಿನಿಮಾ ಆಗಿದೆ.
ಚೆನ್ನಾಗಿದೆ ಫಿಲಮ್ಮು, ಒಂದ್ಸತಿ ನೋಡ್ಬೋದು.
ಫಿಲಮ್ ಚೆನ್ನಾಗಿದೆ, ಹಂಡ್ರೆಡ್ ಡೇಸ್
ಚೆನ್ನಾಗಿದೆ ಸರ್, ನೋಡ್ಬೋದು ಅಂತ.
ಬ್ರೋ, ಮೂವಿ ಮಾತ್ರ ಅಲ್ಟಿ ಇದೆ.
ಅಲ್ಟಿ ಮೂವಿ ಸೂಪರ್ ಆಗಿದೆ.
ಸೂಪರ್ ಆಗಿತ್ತು ಫಿಲಮ್.
Super sir,
film ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ.
ಸೂಪರ್
ಸೂಪರ್ ಆಗಿದೆ, ಎಲ್ಲ ಬಂದು ನೋಡಿ. ಸೂಪರ್ ಆಗಿದೆ, ಚೆನ್ನಾಗಿದೆ,
ಎಲ್ಲ ಚೆನ್ನಾಗಿ ನೋಡ್ಬೋದು.
ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
ನೈಸ್, ಚೆನ್ನಾಗಿದೆ,
ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ,
ಸೂಪರ್ ಇದೆ, ಚೆನ್ನಾಗಿದೆ. ನೂರು ದಿವಸ ನೂರು ದಿವಸ ಹೊಡೆದು
ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿ ಬಂದಿದೆ. HOSADURGA ದ ಇತಿಹಾಸ, CHITRADURGA ಇತಿಹಾಸ ತೋರಿಸಿದ್ದಾರೆ, ಭಾಳ ಚೆನ್ನಾಗಿದೆ. ಪಾರಿತೋಷ ಪಾರಿತೋಷಕ ಸಿನಿಮಾ ಒಮ್ಮೆ ಬಂದಿಲ್ಲ, ಥಿಯೇಟರ್ ನೋಡಿದ್ರೆ ಗೊತ್ತಾಗುತ್ತೆ.
ಪಾರಿತೋಷಕ ಫಿಲಮ್ ತುಂಬ ಚೆನ್ನಾಗಿದೆ, ಎಲ್ಲ ನೋಡಿ.
ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿದೆ. ಎಲ್ಲ ನಮ್ಮ ಲೋಕಲ್ ಹುಡುಗರು ಅವರ ನಿಜವಾಗ್ಲೂ ಅವರ ಒಂದು ಪ್ರಯತ್ನ ಮೆಚ್ಚುವಂಥದ್ದು. ಹೆಚ್ಚಿನ ಯಶಸ್ಸು ಸಿಗಲಿ, ಫಿಲಮ್ಮು ಚೆನ್ನಾಗಿ ಓಡಲಿ ಅನ್ನೋದು ನಮ್ಮ ಆಸೆ.
ಸ್ಥಳೀಯ ಪ್ರತಿಭೆಗಳು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ, ಎಲ್ಲ ವರ್ಕು ತುಂಬ ಚೆನ್ನಾಗಿದೆ. Thank you.
ತುಂಬ ಸ್ಥಳೀಯ ಪ್ರತಿಭೆಗಳು ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಗ್ರಾಮೀಣ ಪ್ರತಿಭೆಗಳಿಗೆ ಜಾಸ್ತಿ ಆದ್ಯತೆ ನೀಡಲಾಗಿದೆ. ಒಂದು ಒಳ್ಳೆ ಮೂವಿ, ತುಂಬ ಕ್ರಿಯೇಟಿವ್ ಆಗಿದೆ. ಒಂದು ನಿಮಿಷನೂ ಕೂಡ ಆ ಕಡೆ ಈ ಕಡೆ ಗಮನ ಬೇರೆ ಕಡೆ ಹರಿಸಲ್ಲ, ತುಂಬ ಚೆನ್ನಾಗಿ ಮಾಡಿದೆ ಸಬ್ಜೆಕ್ಟ್.
ತುಂಬ ಒಳ್ಳೆ ಪ್ರಯತ್ನ. ನನ್ನ ಸ್ನೇಹಿತನ ಫಿಲ್ಮ್ ಸಕ್ಸಸ್ ಆಗಲಿ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಪ್ರಯತ್ನ. ಎಲ್ಲ ಬಂದು ನೋಡಿ, ಸಹಕಾರ ಕೊಟ್ಟು ನಿಮ್ಮ ಹೊಸ ಹುಡುಗರನ್ನ ಬೆಳೆಸಿ ಉಳಿಸಿ ಅಂತ ಕೇಳ್ತಾ.
ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಸಿನಿಮಾ. ಪ್ರದೀಪ್ ತುಂಬಿನಕೆರೆ ನಮ್ಮ ಸ್ನೇಹಿತರು ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಿ, ಇನ್ನು ಮುಂದಿನ ದಿನದಲ್ಲಿ ಒಳ್ಳೊಳ್ಳೆ ಸಿನಿಮಾನ ಕೊಡಲಿ. ಆದಷ್ಟು ಬೇಗ ಕನ್ನಡ ಸಿನಿಮಾ ಮಂದಿರಕ್ಕೆ ಬಂದು ಚಲನಚಿತ್ರ ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀವಿ.
ಸರ್, ಸಿನಿಮಾ ಚೆನ್ನಾಗಿದೆ. ನಾವ್ ಹೇಳೋದಲ್ಲ, ಬಂದವ್ರು ನೋಡಿ ಹೇಳ್ಬೇಕು.
ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗಿದೆ.
ಸಿನಿಮಾ ಸೂಪರ್ ಆಗೈತೆ. HOSADURGA ಹುಡುಗರು ಚೆನ್ನಾಗಿ ಮಾಡೋ. ಹಾ, ಚೆನ್ನಾಗೈತೆ ಸಿನಿಮಾ.
ಮೂವಿ ತುಂಬಾ ಸೂಪರ್ ಆಗಿತ್ತು. ಎಲ್ಲ HOSADURGA ಟ್ಯಾಲೆಂಟು, ಎಲ್ಲರೂ ಸಪೋರ್ಟ್ ಮಾಡಿ.
ಸೂಪರ್ ಆಗೈತೆ ಮೂವಿ, ಎಲ್ಲ ನೋಡ್ರಿ ಬಂದು ಎಲ್ಲರೂ ನಿಮ್ಮ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಬಂದು ನೋಡ್ರಿ. ಸೂಪರ್ ಆಗೈತೆ ಮೂವಿ ಮಾತ್ರ.
ಸೂಪರ್ ಆಗಿದೆ ಮೂವಿ.
ಸರ್ ಜ ಹಾಂ ಸರ್, ಆಕ್ಟ್ ಮಾಡಿದ್ದೀನಿ.
ಡೈರೆಕ್ಟ್ ಮಾಡಿದ್ದಾರೆ ಇವರೇನೆ.
ಸರ್, ಖುಷಿ ಆಗ್ತಿದೆ. ರೆಸ್ಪಾನ್ಸು ಜನಗಳ್ದೆಲ್ಲ ನೋಡಬೇಕು ಏನಾಗುತ್ತೆ ಅಂತ. ಒಟ್ಟೆಲ್ಲ ಇಷ್ಟಪಡ್ತಿದ್ದಾರೆ, ಎಲ್ಲ ಇಷ್ಟಪಡ್ತಿದ್ದಾರೆ ಸರ್. ಕೇಳಿದೆ, ಬೇರೆ ಥಿಯೇಟ್ರುಗಳು ತುಂಬ ಇಷ್ಟಪಟ್ಟಿದ್ದಾರೆ. ಜಗಳೂರಲ್ಲೂ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ, ಶಿವಮೊಗ್ಗದಲ್ಲಿ ಇಷ್ಟಪಟ್ಟಿದ್ದಾರೆ. ಈಗ ಮುಗ್ದಂತ ಅಲ್ಲಿ ಕಾಲ್ ಮಾಡಿ ಹೇಳಿದರು ಚೆನ್ನಾಗಿದೆ ಅಂತ. ಅದು ಇವಾಗ ಇಲ್ಲೊಂದ್ಸಲ ಕೇಳ್ಬೇಕು ನಾನು ಹೆಂಗೆಂಗಿದೆ ಅಂತ. ಒಟ್ಟೆಲ್ಲ ಖುಷಿಯಿಂದ ಹೋಗ್ತಿದ್ದಾರೆ.
ಚೆನ್ನಾಗಿದೆ. ನಮ್ಮ ಫ್ರೆಂಡು ಪ್ರತಿ ಸಖತ್ ಮಾಡಿದ್ದಾರೆ ಮೂವಿ. ಮ್ಯೂಸಿಕ್ ಚೆನ್ನಾಗೈತೆ. ಮತ್ತು ವಿಷ್ಣು ಎಲ್ಲ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು. ನನಗೂ ಕೂಡ ಒಂದು ಅವಕಾಶ ಕೊಟ್ಟಿದ್ದಾರೆ. ತುಂಬ thanks. ಚೆನ್ನಾಗಿದೆ.
ಎಲ್ಲ ನೋಡ್ರಿ, ತುಂಬಾ ಚೆನ್ನಾಗೈತೆ. ನಮ್ಮ HOSADURGA ಬಾಯ್ಸ್ಗಳು ಎಲ್ಲ ಮಾಡಿರೋದು ಚೆನ್ನಾಗೈತೆ. ಎಲ್ಲ all the best, all the best.
Very good.
ಅಲ್ಲ ಅಲ್ಲ ಅಲ್ಲ, ಹೊಸ ಫಿಲಮ್ ಅವಾಗ ಭಾರಿ ಫೇಮಸ್ ಅದು. ಹಾಡು ಕೂ ಕೂ ಕೋಗಿಲೆ ಮುರಳಿ ಮುರಳಿ ಹಾ ಮುರಳಿದು. ಆ ಫಿಲಮ್ ಅಣ್ಣ ಒಳಗೆ ಉಸಿರು ಕೊಟ್ಟ.
ಕೋಣ ಕೋಣ ಗುರುಗೆ.
ಇಲ್ಲ ಇಲ್ಲ.